ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ವಿಡಿಯೋ ನೋಡ್ತಾಯಿದ್ರು ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ದಿನ ಬಂದು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಅದರಲ್ಲೂ ಇವತ್ತು ತುಂಬಾ ಕೆಲಸ ಇದೆ, ಕೆಲವೊಂದು ಕೇಕ್ ಆರ್ಡ್ರು ಕೂಡ ಬಂದಿದೆ. ಹಾಗೆ ಇವತ್ತು ನಮ್ಮ ಮಾವನ ಬರ್ತಡೇ ಕೂಡ, ಅವರಿಲ್ಲ, ಬಟ್ ಅವರಿಲ್ಲ ಅಂದ್ರೂ ಪ್ರತಿ ವರ್ಷ ಕೇಕ್ನ ಕೂಡ ಕಟ್ ಮಾಡ್ತಾ ಇರ್ತೀವಿ. ಈಗ ಬೆಳಗ್ಗೆನೇ ಕಾಫಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಚಳಿ ಇದೆ, ಮಳೆ ಬರ್ತಾ ಇದೆ, ಅದನ್ನ ಅದಕ್ಕೋಸ್ಕರ ಬೆಳಗ್ಗೆನೇ ಫಿಲ್ಟ್ರ್ ಕಾಫಿ ಮಾಡಿಬಿಡೋಣ ಅಂತ ಫಿಲ್ಟ್ರಿಗೆ ಕಾಫಿ ಎಲ್ಲ ಹಾಕ್ಬಿಟ್ಟು ನೀರೆಲ್ಲ ಕುದಿಯೋ ನೀರೆಲ್ಲ ಹಾಕ್ಬಿಟ್ಟು ಸೈಡ್ಗೆ ಇಟ್ಬಿಡ್ತೀನಿ. ಆನಂತರ ಮಿಕ್ಕಿದ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಷ್ಟರಲ್ಲಿ ಫಿಲ್ಟ್ರ್ ಆಗಿರುತ್ತೆ ಕಾಫಿ ಅನ್ನೋದಷ್ಟೇ. ಅದರಲ್ಲೂ ಈ ಮಳೆ ಟೈಮಲ್ಲಿ ಫಿಲ್ಟ್ರ್ ಕಾಫಿ ಬಿಸಿ ಬಿಸಿಯಾಗಿ ಕುಡಿಯೋದು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಹಾಗೆಯೇ ಇವತ್ತು ಇನ್ನೊಂದು ಖುಷಿ ಏನಪ್ಪ ಅಂದರೆ, ಬೆಳಗ್ಗೆನೇ ಅಡುಗೆ ಮನೆಗೆ ಬಂದಿದ ತಕ್ಷಣ ನೋಡೋದಕ್ಕೆ ಅಡುಗೆ ಮನೆ ತುಂಬ ತುಂಬ ಖುಷಿ ಆಗ್ತಾಯಿತ್ತು. ಯಾಕಂದರೆ ಹಿಂದಿನ ದಿನ ನಿಮ್ಗೆ ಗೊತ್ತಾದಂಗೆ ಪೂರ್ತಿಯಾಗಿ ಮನೆ ಕ್ಲೀನ್ ಮಾಡ್ಕೊಂಡಿದ್ದಾಯ್ತು ಅಡುಗೆ ಮನೆನ. ಅದನ್ನ ನೋಡೋದಕ್ಕೆ ಒಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಎಲ್ಲ ಕೆಲಸ ಆಗ್ತಾ ಇದ್ದಂಗೆ ಏನೋ ಒಂಥರ ಆ ಜಾಗನ ನೋಡೋದಕ್ಕೆ ಅಷ್ಟು ಖುಷಿ ಆಗುತ್ತೆ. ಈಗ ಈ ಕಡೆ ಹಾಲು ಕಾಯಕ್ಕೆ ಕೂಡ ಇಟ್ಟಿದ್ದೆ, ಫಿಲ್ಟ್ರ್ ಕಾಫಿ ಮಾಡೋಕ್ಕೆ ಇಟ್ಟಿದ್ದೀನಿ, ಅಂದರೆ ಫಿಲ್ಟ್ರ್ ಆಗೋಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ರಂಗೋಲಿ ಹಾಕ್ಕೊಂಬಿಡೋಣ. ಇವತ್ತು ಸಿಂಪಲ್ ಆಗಿರೋ ರಂಗೋಲಿನೇ, ಯಾಕಂದರೆ ಕೆಲಸ ಜಾಸ್ತಿ ಇದೆ, ದೊಡ್ಡ ದೊಡ್ಡ ರಂಗೋಲಿ ಹಾಕ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ಸಿಂಪಲಾಗಿರೋ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡ್ಕೊಂಬನ್ನಿ, ಮತ್ತೆ ಸಿಗ್ತೀನಿ ನಿಮಗೆ.
ಈಗ ಟೈಮ್ ಬಂದು ಆರು ಕಾಲಷ್ಟೇ. ಎಲ್ಲ ಕೆಲಸ ಮುಗ್ದಿದೆ, ಮನೆ ಕೆಲಸ ಎಲ್ಲ ಆಲ್ಮೋಸ್ಟ್ ಎಲ್ಲ ಮುಗ್ದೋಗ್ಬಿಟ್ಟಿದೆ. ಇನ್ನು ಈ ಥರ ಗ್ಲಾಸ್ನೆಲ್ಲ ಇಲ್ಲಿ ತೆಗ್ಲಾಕಿರ್ತೀನಲ್ಲ, ಈ ಗಾಜಿನ ಗ್ಲಾಸ್ ಅವಾಗವಾಗ ಯೂಸ್ ಮಾಡಲ್ಲ, ಯಾವುದೋ ಒಂದು ಎರಡು ಅಷ್ಟೇ ಯೂಸ್ ಮಾಡೋದು. ಬಟ್ ವಾರಕ್ಕೆ ಒಂದು ಸಲ ಅಥವಾ ಎರಡು ಸಲನ ಗ್ಲಾಸ್ನ ನೈಟ್ ಹೊತ್ತೇ ತೊಳೆದಿಟ್ಬಿಡ್ತೀನಿ. ಯಾಕಂದರೆ ತುಂಬ ಧೂಳು ಕೂತಿರುತ್ತೆ, ಅದೇನನ್ನ ಮಾಡಿ ಕ್ಲೀನಾಗಿ ಇಟ್ಕೊಂಡ್ರೂ ಧೂಳು ಕೂತ್ಕೊಂಡಿರುತ್ತೆ. ಅದಕ್ಕೆ ವಾರಕ್ಕೆ ಒಂದು ಸಲ ಎರಡು ಸಲ ವಾಶ್ ಮಾಡಿ ಇಟ್ಬಿಟ್ಟು ಬೆಳಗ್ಗೆಗೆ ಈ ಥರ ಜೋಡಿಸ್ಕೊಳ್ತೀನಿ. ಹಾಗೆ ತಿಂಡಿಗೆ ಅಂದ್ಬಿಟ್ಟು ಇವತ್ತು ಪನ್ನೀರ್ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡು ಪನ್ನೀರ್ ಬಿರಿಯಾನಿ ಮಾಡ್ತಾಯಿದ್ದೀನಿ ನಾಟಿ ಸ್ಟೈಲಲ್ಲಿ. ಈಗ ಈ ಒಂದೇ ಒಂದು ಈರುಳ್ಳಿನ ಈ ಥರ ದಪ್ಪ ದಪ್ಪ ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಇಡಿಯಷ್ಟು ಬೆಳ್ಳುಳ್ಳಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ, ಹಾಗೆ ಒಂದು ಇಂಚಷ್ಟು ಶುಂಠಿ ಕೂಡ ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡು ಒಂದು ಇಡಿಯಷ್ಟು ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದೇ ಒಂದು ಟೊಮೆಟೊ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ಈ ಕಡೆ ನನ್ನ ಹಸ್ಬೆಂಡು ಕೂಡ ಎದ್ದು ಬಂದರು. ಸರಿ ಕಾಫಿ ಮಾಡಿಬಿಡೋಣ ಅಂತ ಅವರಿಗೆ ಫಿಲ್ಟ್ರ್ ಕಾಫಿ ಈ ಹಿತ್ತಾಳೆ ಗ್ಲಾಸಲ್ಲಿ ಕೊಡ್ತಾ ಇದ್ದೀನಿ. ಫಿಲ್ಟ್ರ್ ಕಾಫಿ ಈ ಥರ ಗ್ಲಾಸಲ್ಲಿ ಕುಡಿದ್ರೇ ಮಜಾ ಇರೋದು. ಅದಕ್ಕೋಸ್ಕರ ಅವ್ರಿಗೆ ಬಿಸಿ ಬಿಸಿಯಾಗಿ ಕಾಫಿ ಕೊಟ್ಟೆ. ತುಂಬ ಖುಷಿಪಟ್ಟರು ಮತ್ತು ಟೇಸ್ಟು ಕೂಡ ತುಂಬ ಚೆನ್ನಾಗಿದೆ ಅಂದರು. ಫಿಲ್ಟ್ರ್ ಕಾಫಿ ಟೇಸ್ಟೇ ಒಂಥರ ಚೆನ್ನಾಗಿರುತ್ತಲ್ವ. ಅದರಲ್ಲೂ ಇದು ಸಂಜೆ ಹೊತ್ತು ಸೈಡ್ಸ್ಗೆ ಏನಾನ ಬಜ್ಜಿ ಅಥವಾ ಚಕ್ಲಿ ನಿಪ್ಪಟ್ಟು ಈ ಥರ ಎಲ್ಲ ಇದ್ದು ಸೈಡ್ಸ್ಗೆ ಇದ್ದಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಆದರೆ ನೀವು ಒಂದ್ಸಲ ಟ್ರೈ ಮಾಡಿ. ಹಾಗೆಯೇ ಇವಾಗ ಬಿರಿಯಾನಿ ರೆಡಿ ಮಾಡ್ಕೊಂಬಿಡೋಣ ಅಂತ ಬೇಗ ಬೇಗನೆ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ನಿಮಗೆ ಹಾಗೆ ಹೇಳ್ದ ಹಾಗೆಯೇ ಇವತ್ತು ಕೇಕ್ ಆರ್ಡ್ರ್ ಕೂಡ ಇದೆ. ಬೆಳಗ್ಗೆ ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಬಿಟ್ರೆ ಆಮೇಲೆ ಕೇಕ್ ಆರ್ಡ್ರ್ ಮಾಡಿ ಇಟ್ಕೊಳ್ಬೋದು ಅಂತ ಅಷ್ಟೇ. ಈಗ ಬಿರಿಯಾನಿಗೆ ಅಂದರೆ ಪನ್ನೀರ್ ಬಿರಿಯಾನಿಗೆ ಇವಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ನೀವು ತುಪ್ಪ ಬೇಕಂದರೂ ತುಪ್ಪ ಕೂಡ ಹಾಕ್ಕೊಳ್ಬೋದು. ಹಾಗೆ ಓಲ್ ಗರಂ ಮಸಾಲೆ, ಚಕ್ಕೆ ಲವಂಗ ಎಲ್ಲ ಸಿಗುತ್ತಲ್ಲ ಪಲಾವ್ ಐಟಮ್ಸು, ಅದನ್ನು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ನಿಮಿಷ ಫ್ರೈ ಮಾಡ್ಕೊಂಡಿದ ನಂತರ ಒಂದು ದೊಡ್ಡ ಸೈಜ್ ಗಾತ್ರದ ಈರುಳ್ಳಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ರುಬ್ಬಕ್ಕೂ ಹಾಕ್ಕೊಂಡಿದ್ದೀನಿ, ಹಾಗೆ ಇದಕ್ಕೂ ಒಗ್ಗರಣೆಗೂ ಕೂಡ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಟೊಮೆಟೊನ ಅದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಹಾಗೆಯೇ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದ ನಂತರ ಆಗಲೇ ರುಬ್ಬೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ವಲ್ಲ ಆ ಮಸಾಲೆನ ರುಬ್ಬಿ ನಂತರ ನೀರಿನದ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು, ಅಂದರೆ ಸ್ವಲ್ಪ ಮಸಾಲೆ ಗಟ್ಟಿ ಇರೋಂಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ, ಹಸಿ ವಾಸನೆ ಹೋಗಬೇಕು. ಆನಂತರ ಅರಿಶಿನ ಪುಡಿ ಒಂದು ಮುಕ್ಕಾಲು ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಂಡ್ರೆ ಆಯಿತು. ಗರಂ ಮಸಾಲೆ ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಕೊಬೋದು, ಹಾಗೆಯೇ ಮಾಡ್ಕೊಳ್ಬೋದು. ಹಾಗೆ ಮಾಡಿದ್ರೆ ನಾಟಿ ಸ್ಟೈಲ್ ಆಗಿರುತ್ತೆ. ಅಂದರೆ ಗರಂ ಮಸಾಲೆ ಹಾಕಿದ್ರೆ ಒಂದು ಸ್ವಲ್ಪ ಟೇಸ್ಟ್ ಚೇಂಜ್ ಆಗುತ್ತೆ ಅಷ್ಟೇ. ನಂತರ ಪನ್ನೀರ್ನೆಲ್ಲ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸಣ್ಣ ಅಂದರೆ ತುಂಬ ಸಣ್ಣ ಬೇಡ, ತುಂಬ ದಪ್ಪನೂ ಬೇಡ, ಮೀಡಿಯಮ್ ಸೈಜ್ ಇದ್ದರೆ ಆಯಿತು. ಆ ಥರ ಕಟ್ ಮಾಡ್ಕೊಂಡಿದ ನಂತರ ಇದು ಕೆಲವ್ರು ಏನು ಮಾಡ್ತೀರಾ, ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀರಾ ಅಂದರೆ ಪನ್ನೀರನ್ನ. ಬಟ್ ನಾನು ಫ್ರೈ ಏನು ಮಾಡ್ಕೊಳ್ಳಲ್ಲ, ಯಾಕಂದರೆ ನನಗೆ ಹಾಗೆ ತಿನ್ನೋದಕ್ಕೆ ಇಷ್ಟ, ಅಂದರೆ ಫ್ರೈ ಇಲ್ದಿರನೇ ಇಷ್ಟ. ಫ್ರೈ ಬೇಕು ಅಂದರೆ ನೀವು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಆನಂತರ ಈ ಮಸಾಲೆಗೆ ಮಿಕ್ಸ್ ಮಾಡ್ಕೊಬೋದಾಗತ್ತೆ. ನಾನು ಡೈರೆಕ್ಟಾಗಿ ಮಸಾಲೆಗೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಒಂದು ನಿಮಿಷಗಳ ಕಾಲ ಫ್ರೈ ಮಾಡ್ಕೊಳ್ತೀನಿ. ಅಂದರೆ ಸುತ್ತಲೂ ಎಣ್ಣೆ ಬಿಡಬೇಕು, ಅಲ್ಲಿವರೆಗೂ ಈ ಮಸಾಲೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ಆಯಿತು. ಆನಂತರ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಕೂಡ ಅಷ್ಟೇ, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಅದಕ್ಕೆ ನೀರು ಎಷ್ಟು ಬೇಕೋ ಅದರ ತಕ್ಕನಾಗಿ ಹಾಕ್ಕೊಂಡು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಒಂದೆರಡು ಕುದಿ ಬರ್ತಾ ಇದೆ ಅನ್ನೋ ಟೈಮಲ್ಲಿ ಒಂದು ಅಥವಾ ಎರಡು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಲಾಸ್ಟಲ್ಲಿ ಒಂದು ಇಡಿಯಷ್ಟು ಪುದೀನ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿ ಒಂದು ಲಿಡ್ ಕ್ಲೋಸ್ ಮಾಡಿ ಎರಡೇ ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಆಯಿತು. ಆನಂತರ ಇನ್ನು ಎಲ್ಲ ಕೆಲಸನೂ ಮುಗ್ದಿತ್ತು. ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಕುಕ್ಕರ್ ಕೂಗೋಷ್ಟರಲ್ಲಿ ಅಂತ ಕೂತ್ಕೊಂಡಿದ್ದೆ. ಜೋರಾಗಿ ಮಳೆ ಕೂಡ ಬರ್ತಾಯಿತ್ತು. ಇವತ್ತಿನ ವಾತಾವರಣ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಹಾಗೆಯೇ ಈ ಕಡೆ ಕುಕ್ಕರೆಲ್ಲ ಕೂಗಿ ತಣ್ಣಗಾಗಿದ ನಂತರ ಕುಕ್ಕರು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಉದ್ರುದ್ರಾಗಿ ಬಂದಿತ್ತು. ಟೇಸ್ಟು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಈ ಪನ್ನೀರ್ ಬದಲು ನೀವು ಚಿಕನ್ ಹಾಕೊಬೋದು, ಇಲ್ಲಾಂದರೆ ಮಶ್ರೂಮ್ ಹಾಕ್ಕೊಂಡು ಕೂಡ ಮಾಡ್ಬೋದು. ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಕಮೆಂಟ್ ಮಾಡಿ ಇಷ್ಟ ಆದರೆ. ಹಾಗೆಯೇ ಈ ಕಡೆ ಮಗಳು ಕೂಡ ಎದ್ಲು. ಇನ್ನು ಅವಳಿಗೂ ಕೂಡ ತಿಂಡಿ ಹಾಕ್ಕೊಡ್ತಾ ಇದ್ದೀನಿ. ಸ್ನಾನ ಎಲ್ಲ ಆಗಿ ಅವಳು ಕೂಡ ಫ್ರೆಶ್ ಅಪ್ ಆಗಿ ಇನ್ನೇನು ಟೈಮ್ ಆಯಿತು ಅನ್ನೋ ಟೈಮ್ಗೆ ಬೇಗನೆ ಕೊಟ್ಟೆ. ಆನಂತರ ಎಲ್ಲ ಕೆಲಸ ಮುಗಿದ ನಂತರ ಮಕ್ ಮಗಳನ್ನ ಸ್ಕೂಲಿಗೆ ಕಳಿಸಿ ಇನ್ನು ನಾನು ಒಬ್ಬಳೇ ಇದ್ದೆ. ನಾನು ಕೂಡ ಫ್ರೆಶ್ ಅಪ್ ಆಗಿ ಇವತ್ತು ಪೂಜೆ ಮಾತ್ರ ಸ್ವಲ್ಪ ಲೇಟಾಗೆ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ ಹಿಂದಿನ ದಿನ. ಇನ್ನು ಹೂವು ಹಾಕಿ ದೀಪ ಹಚ್ಚೋದು ಅಷ್ಟೇ ಅಂದ್ಬಿಟ್ಟು ಎಲ್ಲ ಕೂಡ ನಿಧಾನಕ್ಕೆ ಮಾಡ್ಕೊಳ್ಳೋಣ. ಇನ್ನು ಬೇಗ ಮುಗಿಸ್ಕೊಂಬಿಟ್ರೆ ಕೆಲಸ ಬೇಜಾರಾಗುತ್ತೆ ಅಂತ ಸ್ವಲ್ಪ ನಿಧಾನಕ್ಕೆ ಮುಗಿಸ್ಕೊಳ್ತಾ ಇದ್ದೀನಿ. ಆದರೂ ಒಂದು ಹತ್ತು ಗಂಟೆ ಒಳಗಡೆ ದೀಪ ಹಚ್ಬಿಡೋಣ ಅಂದ್ಕೊಂಡು ಈಗ ಫ್ರೆಶಪ್ ಎಲ್ಲ ಆಗಿದ ನಂತರ ದೀಪ ಹಚ್ಕೊಂಡು ಬರ್ತೀನಿ. ಇವತ್ತಂತೂ ಮಳೆ ಬಿಟ್ಟು ಬಿಟ್ಟು ಬರ್ತಾನೆ ಇದೆ. ನನಗೆ ರಂಗೋಲಿ ಹಾಕಿದ್ದೀನಲ್ಲ, ಬರ್ ನೀರು ಬರುತ್ತೆ ರಂಗೋಲಿ ಮೇಲೆಲ್ಲ ಹೋಗ್ಬಿಡುತ್ತೆ. ಅದೊಂದು ಸ್ವಲ್ಪ ಬೇಜಾರು ಅಷ್ಟೇ. ಯಾಕಂದರೆ ರಂಗೋಲಿ ಎಲ್ಲ ಬಿಟ್ಟು ಪೂಜೆ ಮಾಡೋ ದಿನ ಮನೆ ಮುಂದೆ ತೇವ ಹಂಗೆ ಒಂಥರ ಇದ್ದರೆ ಸರಿ ಇರಲ್ಲ, ಒಂಥರ ಸಮಾಧಾನ ಇರಲ್ಲ. ಮನೆ ಒಳಗಡೆ ಎಲ್ಲ ಮಕ್ಕಳೆಲ್ಲ ಬಂದರೆ ಇನ್ನು ಹೆಜ್ಜೆ ಹೆಜ್ಜೆ ಬಂದುಬಿಡುತ್ತೆ. ಆನಂತರ ಇವತ್ತು ಅಮ್ಮ ಕೂಡ ಬರ್ತಾರೆ ಇನ್ನು ನನ್ನ ಮಗನ ಬಿಟ್ಟು ಹೋಗೋದಕ್ಕೆ. ಅವನೊಂದು ವಾರ ಮೇಲೆ, ಒಂದು ವಾರ ಅಲ್ಲ ಹದಿನೈದು ದಿನವೇ ಆಗೋಯ್ತು. ಇದೇ ಫಸ್ಟ್ ಟೈಮ್ ಅಲ್ವಾ ಅವನಷ್ಟು ದಿನ ಇದ್ದಿದ್ದು. ಅಮ್ಮ ಅಂತೂ ಫುಲ್ಲು ಖುಷಿಯಿಂದ ಇರಿಸ್ಕೊಂಡ್ಬಿಟ್ಟಿದ್ರು. ಈಗ ಪೂಜೆ ಮಾಡಿ ನಿಮಗೆ ಸಿಗ್ತೀನಿ.
ರ ನ ರ ನ ರ ನು ರೇ ನ ರೇ ರ ನ ರ ನ ನಜರಿಯಾ लागे नहीं कहीं ओ नजरिया लागे नहीं कहीं।
ಪೂಜೆ ಎಲ್ಲ ಮುಗಿಸ್ಕೊಂಡಿದ ನಂತರ ಈಗ ಟೈಮ್ ಬಂದು ಹತ್ತುವರೆ ಅಷ್ಟೇ ಟೈಮು. ಇನ್ನು ಕೇಕ್ ಸ್ಟಾರ್ಟ್ ಮಾಡಿಬಿಡೋಣ, ಯಾಕಂದರೆ ಇನ್ನು ಫ್ರಿಡ್ಜಲ್ಲೆಲ್ಲ ಫೋರ್ ಅವರ್ಸನ್ನು ಇಡಲೇಬೇಕು ಐಸ್ ಕೇಕ್ ಆಗಿರೋದ್ರಿಂದ ಅಂದ್ಬಿಟ್ಟು ಬೇಗನೆ ಒಂದು ಟೂ ಅವರ್ಸಲ್ಲಿ ಕೇಕ್ನ ರೆಡಿ ಮಾಡ್ಕೊಂಬಿಟ್ರೆ ಆಮೇಲೆ ಇನ್ನು ಸಂಜೆವರೆಗೂ ಕೇಕು ಫ್ರಿಡ್ಜಲ್ಲಿ ಇದ್ದರೆ ಆಯಿತು. ಇನ್ನು ಸಂಜೆ ಮೇಲೆ ಬಂದು ತೊಗೊಂಡು ಹೋಗ್ತಾರೆ. ಈಗ ಕೇಕಿಗೆ ಬೇಕಾಗಿರೋದನ್ನೆಲ್ಲ ತೆಗೆದಿಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಕೇಕ್ ಪ್ಯಾನ್ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆ ಅಪ್ಲೈ ಮಾಡಿಬಿಟ್ಟು ಕ್ಲೀನಾಗಿ ಬಟರ್ ಪೇಪರ್ ಬೇಕಾದರೂ ಹಾಕೊಬೋದು. ನಾನು ಮೈದಾ ಹಿಟ್ಟನ್ನ ಹಂಗೇ ಡಸ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದನೂ ಕೂಡ ಕೇಕ್ ಆರಾಮಾಗಿ ಮೋಲ್ಡಿಂದ ಈಚೆ ಬಂದುಬಿಡುತ್ತೆ. ಇಲ್ಲ ನಿಮ್ಮ ಹತ್ರ ಬಟರ್ ಪೇಪರ್ ಇದ್ದರೆ ಅದನ್ನು ಕೂಡ ಹಾಕ್ಕೊಳ್ಬೋದಾಗುತ್ತೆ. ಯಾವಾಗ್ಲೂ ಬಟರ್ ಪೇಪರ್ ಹಾಕ್ಕೊಂಡು ಒಂದೇ ಸಮ ಮಾಡಲಿಕ್ಕಾಗಲ್ಲ ಅನ್ನೋರು ಈ ಥರ ಮಾಡ್ಕೊಳ್ಳಿ. ಇಲ್ಲ ಬಟರ್ ಪೇಪರ್ ಇಲ್ಲ ಅನ್ನೋರು ಕೂಡ ಮಾಡ್ಕೊಬೋದು. ಹಾಗೆ ಒಂದು ಕುಕ್ಕರ್ ತೊಗೊಂಡಿದ್ದೀನಿ, ಅದನ್ನು ಪ್ರೀ ಹೀಟ್ ಮಾಡ್ಕೊಳ್ಳೋಕ್ಕೆ ಇಟ್ಟಿದ್ದೀನಿ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು. ಹಾಗೆಯೇ ಅಷ್ಟರಲ್ಲಿ ಮೂರು ಮೊಟ್ಟೆನ ಚೆನ್ನಾಗಿ ಬೀಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಾನು ಮಾಡ್ತಾ ಇರೋದು ಒಂದು ಕೆ ಜಿ, ಆದರೆ ಅವ್ರಿಗೆ ಬೇಕಾಗಿರೋದು ಅರ್ಧ ಕೆ ಜಿ. ಇನ್ನು ನಮ್ಮ ಮಾವನ ಬರ್ತಡೇ ಇದೆ ಅಂತ ಹೇಳಿದ್ನಲ್ಲ, ಅವ್ರಿಗೊಂದು ಅರ್ಧ ಕೆ ಜಿ ಕಟ್ ಮಾಡೋಣ ಅಂದರೆ ಪ್ರತಿ ವರ್ಷ ಕಟ್ ಮಾಡೋದ್ರಿಂದ ಈ ಸಲ ನಾನೇ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೆ. ಬಟ್ ಸಂಜೆ ಮೇಲೆ ಗೊತ್ತು, ನನ್ನ ಹಸ್ಬೆಂಡಿಗೆ ನಾನು ಹೇಳಿರಲಿಲ್ಲ. ಅವರು ಏನು ಮಾಡಿಬಿಟ್ಟಿದ್ದಾರೆ, ಸಪ್ರೇಟಾಗಿ ಹೊರ್ಗಡೆಯಿಂದ ತೊಗೊಂಡು ಬಂದುಬಿಟ್ಟಿದ್ದಾರೆ. ಓಕೆ, ಇದು ನೆಕ್ಸ್ಟ್ ಆಗುತ್ತೆ ಅಂದ್ಬಿಟ್ಟು ನಾನು ಹಾಗೆ ಎತ್ತಿಟ್ಬಿಟ್ಟಿದ್ದೆ, ಅದನ್ನು ತೋರಿಸ್ತೀನಿ ರೀ. ಇನ್ನಂತೂ ಒಂದು ಕೆ ಜಿ ಕರೆಕ್ಟಾಗಿ ಕೇಕಿಗೆ ನಾನು ಮೂರು ಮೊಟ್ಟೆ ತೊಗೊಂಡಿದ್ದೀನಿ. ಹಾಗೆ ಒಂದು ದೊಡ್ಡ ಕಪ್ಪಷ್ಟು, ಅಂದರೆ two fifty M L cup ಬರುತ್ತೆ, ಅದರಲ್ಲಿ ಒಂದು ಕಪ್ಪಷ್ಟು ಶುಗರ್ ಪೌಡರ್ ಹಾಕ್ಕೊಂಡು ಚೆನ್ನಾಗಿ ಬೀಟ್ ಮಾಡ್ಕೊಳ್ಬೇಕು. ಅದು ಕ್ರೀಮಿ ಕನ್ಸಿಸ್ಟೆನ್ಸಿಗೆ ಬರಬೇಕು. ಅಲ್ಲಿವರೆಗೂ ಬೀಟ್ ಮಾಡ್ಕೊಂಡಿದ ನಂತರ ಯಾವ ಕಪ್ಪಲ್ಲಿ ಶುಗರ್ ತೊಗೊಂಡಿರ್ತೀವೋ ಅದೇ ಕಪ್ಪಲ್ಲಿ ಮೈದಾ ತೊಗೊಂಡಿದ್ದೀನಿ. ನಿಮಗೆ ಅರ್ಧ ಕೆ ಜಿ ಬೇಕು ಅಂದರೆ ಅದರಲ್ಲಿ ಅರ್ಧ ಮಾಡ್ಕೊಳ್ಬೋದು. ಹಾಗೆಯೇ ಕೊಕೊ ಪೌಡರು ಒಂದು ಮೂರು ಟೀ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ದೊಡ್ಡ ಸ್ಪೂನಲ್ಲಿ ಮೂರು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ಅದನ್ನು ಅಷ್ಟೇ ಕ್ಲೀನಾಗಿ ಜರಡೆ ಇಟ್ಕೊಳ್ಬೇಕು. ಹಾಗೆ ಇದ್ರ ಜೊತೆಯೇ ಒಂದು ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಸೋಡಾ, ಹಾಗೆ ಒಂದು ಟೀ ಸ್ಪೂನಷ್ಟು ಮಾಮೂಲಿ ಅಡುಗೆ ಸೋಡಾ, ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡು ಕ್ಲೀನಾಗಿ ಜರಡೆ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಕೂಡ ಹಾಕ್ಕೊಳ್ಬೋದು, ಬಟ್ ಕೊಕೊ ಪೌಡರಲ್ಲಿ ಸ್ವಲ್ಪ ಗಂಟುಗಳಿರೋ ಕಾರಣಕ್ಕೆ ಈ ಥರ ಜರಡೆ ಇಟ್ಕೊಂಡು ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಹಾಗೆಯೇ ಇದಕ್ಕೆ ಕಾಲು ಕಪ್ಪಷ್ಟು ಆಯಿಲ್, ಅಂದರೆ ಕುಕ್ಕಿಂಗ್ ಆಯಿಲ್ ಬರುತ್ತಲ್ಲ ಸನ್ ಪ್ಯೂರು, ಸ್ಮೆಲ್ ಇರೋದು ಹಾಕ್ಕೊಬಾರ್ದು.
ಸ್ಮೆಲ್ ಇರಬಾರ್ದು, ಆ ಥರ ಆಯಿಲ್ನ ಹಾಕ್ಕೊಳ್ಳಿ. ಅಂದರೆ ಸನ್ ಪ್ಯೂರ್ ಆಯಿಲನ್ನು ಹಾಕ್ಕೊಳ್ಳಿ, ಇಲ್ಲಾಂದರೆ ಬಟರ್ ಬರುತ್ತಲ್ಲ, ಬೆಣ್ಣೆ ಕೂಡ ಕರಗಿಸ್ಬಿಟ್ಟು ಹಾಕ್ಕೊಳ್ಬೋದು. ಹಾಗೆಯೇ ಒಂದು ಅದೇ ಸೇಮ್ ಅಳತೆಯಲ್ಲೇ ಹಾಲು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆನೂ ಹಾಲು ಎರಡು ಕ್ಲೀನಾಗಿ ಹಾಕ್ಕೊಂಡಿದ ನಂತರ ಚೆನ್ನಾಗಿ ಬೀಟ್ ಮಾಡ್ಕೊಳ್ಬೇಕು. ಅಂದರೆ ತುಂಬ ಫೋರ್ಸಲ್ಲಿ ಮಾಡ್ಕೊಬಾರ್ದು, ಲೈಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಿಮಗೆ ಈ ಮಿಷಿನಲ್ಲಿ ಸ್ವಲ್ಪ ಜಾಸ್ತಿ ಬೀಟ್ ಆಗುತ್ತೆ ಅಂದರೆ ಕೈಯಲ್ಲೇ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ಥರ ಕನ್ಸಿಸ್ಟೆನ್ಸಿಯಾಗಿ ಬಂದಿದ ನಂತರ ನಾನು ಅರ್ಧ ಹಾಕ್ಕೊಳ್ತಾ ಇದ್ದೀನಿ. ನಾನು ಒಂದು ಅಂದಾಜು ಮೇಲೆ ಹಾಕ್ಕೊಳ್ತೀನಿ, ಯಾಕಂದರೆ ನನಗೆ ಮಾಡಿ ರೂಢಿ ಇದೆಯಲ್ಲ ಅದಕ್ಕೋಸ್ಕರ. ಇಲ್ಲಾಂದರೆ ನಿಮ್ಗೆ ಅರ್ಧ ಕೆ ಜಿ ಬೇಕು ಅಂದರೆ ಅದನ್ನು ನೆಕ್ಸ್ಟ್ ವಿಡಿಯೋ ಯಾವಾಗನ ಮಾಡ್ತೀನಿ. ಈಗ ನಾನೀಗ ಅರ್ಧ ಕೆ ಜಿಗೆ ಎಷ್ಟು ಬೇಕೋ ಅಷ್ಟು ಚಿಕ್ಕ ಮೋಲ್ಡಲ್ಲಿ ಹಾಕ್ಕೊಂಡು ಇದನ್ನು ಒಂದು ತರ್ಟಿ ಮಿನಿಟ್ಸ್ ಬೇಯಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ಚಿಕ್ಕ ಕೇಕ್ ಆಗಿರೋದ್ರಿಂದ ಬೇಗನೆ ಬೆಂದೋಗುತ್ತೆ ಅಷ್ಟೇ. ಇದಕ್ಕೆ ಇದಕ್ಕೆ ಬೆಲ್ಟು ವಿಷಲ್ ಏನೂ ಹಾಕ್ದಿರೇ ಒಂದು ಮೂವತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಆಯಿತು, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ಇನ್ನೊಂದು ಮನೆಗೆ ಅಂತ ಮಾಡ್ತಾಯಿದ್ದೀನಲ್ಲ, ಅದನ್ನು ಅಷ್ಟೇ ಎಲ್ಲ ಕ್ಲೀನಾಗಿ ಒಂದು ಪಾತ್ರೆ, ಚಿಕ್ಕ ಪಾತ್ರೆಯಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಅಷ್ಟೇ ಒಂದು ಮೂವತ್ತು ನಿಮಿಷ ಬೇಯಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಮಧ್ಯಾಹ್ನಕ್ಕೆ ಸ್ವಲ್ಪ ಜ್ಯೂಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇನ್ನು ಒಬ್ಬಳೇ ಇದ್ದೀನಿ. ಏನಾನ ತಿನ್ನಬೇಕು ಅನಿಸುತ್ತೆ ಈ ಮಳೆ ಟೈಮಲ್ಲಿ, ಏನು ತಿನ್ನೋಕ್ಕೂ ಇಷ್ಟ ಆಗಲ್ಲ. ಬಟ್ ಜ್ಯೂಸ್ ಮಾಡ್ಕೊಳ್ಳೋಣ, ಬಾಳೆಹಣ್ಣು ಇತ್ತು ಅಂದ್ಬಿಟ್ಟು ಬಾಳೆಹಣ್ಣು ಜ್ಯೂಸ್ ಮಾಡಿಕೊಂಡು ಕುಡ್ದಿದ ನಂತರ ಈ ಕಡೆ ಅಷ್ಟರಲ್ಲಿ ಕೇಕು ಕೂಡ ಚೆನ್ನಾಗಿ ಬೆಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬು ಬಂದಿದೆ. ನನಗಂತೂ ಈ ಸಲ ಅಂತೂ ಕೇಕ್ ತುಂಬ ಚೆನ್ನಾಗಿ ಬೇಗನೆ ಆಯಿತು, ಯಾಕಂದರೆ ರಿಸ್ಕ್ ಅನಿಸ್ಲಿಲ್ಲ. ಇಷ್ಟು ದಿನ ಅಂತೂ ಕೆಲವೊಂದು ಸಲ ಕೇಕ್ಗಳು ಬಂದುಬಿಟ್ರೆ ಒಂದೇ ಸಲ ಎರಡು ಮೂರು ಆರ್ಡ್ರು ಬಂದಾಗ ಒಂಥರ ಹಿಂಸೆ ಆಗೋಗುತ್ತೆ. ಈ ಸಲ ಒಂದೇ ಆರ್ಡ್ರಲ್ವ, ಮನೆಗೂ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿ ಸಲಿನೂ ಅಷ್ಟೇ ಕೇಕ್ ಮಾಡಬೇಕಾದ್ರೆ ಮನೆಗೊಂದು ಮಾಡಿಕೊಂಡೇ ಇರ್ತೀನಿ. ಯಾಕಂದರೆ ಮಕ್ಕಳಿರೋ ಮನೆಯಲ್ಲಿ ಕೇಕ್ ಏನಾನ ಮಾಡಿದ್ರೆ ಕೇಳ್ದಿರ ಇರ್ತಾರೆ, ಅವರಂತೂ ಕೇಳ್ತಾನೆ ಇರ್ತಾರೆ ಪ್ರತಿ ಸಲಿನೂ. ಜಾಸ್ತಿ ಮಾಡ್ಲಿಕ್ಕೆ ಹೋಗಲ್ಲ, ಯಾಕಂದರೆ ಮೈದಾದಲ್ಲಿ ಜಾಸ್ತಿ ಮಾಡೋದ್ರಿಂದ ಇದನ್ನೆಲ್ಲ ನಾನು ಜಾಸ್ತಿ ಕೇಕ್ನ ಮನೆಯಲ್ಲೂ ಕೂಡ ಮಾಡಿ ಕೊಡಲ್ಲ. ಬೇರೆ ಏನಾನ ಬೇಕು ಅಂದರೆ ಮಾಡಿಕೊಟ್ಬಿಡ್ತೀನಿ. ಕೇಕ್ನ ಅಷ್ಟು ಆದಷ್ಟು ಕಮ್ಮಿ ಮಾಡ್ತೀನಿ ಮಾಡೋದು. ಇನ್ನು ಕೇಕ್ ಆರ್ಡ್ರುಗಳು ಬಂದರೆ ಮಾತ್ರನೇ ನಾನು ಸ್ವಲ್ಪ ಅವ್ರಿಗೆ ಒಂದು ಚಿಕ್ಕದಾಗಿ ಮಾಡಿಕೊಟ್ಬಿಡ್ತೀನಿ. ಅದರಲ್ಲೂ ಇವತ್ತು ಮಾವನ ಬರ್ತಡೇ ಅನ್ನೋದು ಕಾರಣಕ್ಕೂ ಕೂಡ ಮಾಡೋಂಗಾಯಿತು. ಆದರೆ ಕಟ್ ಮಾಡಿದ್ದು ಈ ಕೇಕಲ್ಲ, ಅಂಗಡಿಯಿಂದ ತಂದಿರೋ ಕೇಕೆ ಕಟ್ ಮಾಡಿದ್ದಾಯಿತು. ಈಗ ಎಲ್ಲ ಕೇಕ್ಗಳ್ನು ಅಂದರೆ ನೋಡಿ ತುಂಬ ಸಾಫ್ಟಾಗಿ ಬಂದಿದೆ. ಎಷ್ಟು ಲೇಯರ್ ಅಂದರೆ ನಾನು ಒಂದು ಮೂರು ಲೇಯರ್ ಮಾಡ್ಕೊಳ್ತೀನಿ. ಯಾಕಂದರೆ ಸ್ವಲ್ಪ ಹೈಟು ಮತ್ತು ದೊಡ್ಡ ಕೇಕ್, ಒಂದು ಕೆ ಜಿ ಕೇಕ್ ಆದರೆ ನಾಲ್ಕು ಲೇಯರ್ ಮಾಡ್ಕೊಳ್ಬೋದು. ಆ ಥರ ಚೆನ್ನಾಗಿರುತ್ತೆ ಕೇಕ್ ಮಾತ್ರ. ಕ್ಲೀನಾಗಿ ಒಂದೇ ಮೆ ಕರೆಕ್ಟ್ ಮೆಷರ್ಮೆಂಟಲ್ಲಿ ಮಾಡಿದ್ರೆ ಮಾತ್ರ ಕೇಕ್ ತುಂಬ ಚೆನ್ನಾಗಿ ಬರುತ್ತೆ. ತ್ರೀ ಲೇಯರು ತುಂಬ ಸಾಫ್ಟಾಗಿ ಬಂದಿದೆ, ತುಂಬ ಚೆನ್ನಾಗೂ ಕೂಡ ಬಂದಿತ್ತು ಕೇಕ್ ಟೇಸ್ಟ್ ಕೂಡ. ನಾನಂತೂ ಈ ಕೇಕ್ ಮಾಡೋದನ್ನ ನೋಡಿಬಿಟ್ಟು ಎಲ್ಲರೂ ಎಲ್ಲೋ ಹೋಗಿ ಕಲ್ತಿದ್ದೀಯಾ ಕಲ್ತಿದ್ಯಾ ಅಂತ ಕೇಳ್ತಾರೆ. ಬಟ್ ನಾನು ಎಲ್ಲೂ ಕಲ್ತಿಲ್ಲ, ಬರೀ ಯೂಟ್ಯೂಬಲ್ಲೇ ನೋಡಿಕೊಂಡು ಚಿಕ್ಕ ಚಿಕ್ಕದಾಗಿ ಮನೆಯಲ್ಲೇ ಮಾಡ್ಕೊಂಡು ಮಾಡಿಕೊಂಡು ಆಮೇಲೆ ಕೆಲವೊಬ್ಬೊಬ್ಬರು ಕೇಳಿದಾಗ ಮಾಡಿಕೊಟ್ಟಿದ್ದೆ, ಅವ್ರ ಟೇಸ್ಟ್ ಚೆನ್ನಾಗಿದೆ ಅಂತ ಅಂದಮೇಲೆ ನಾನು ಆಮೇಲೆ ಯಾರಿಗಾನ ಕೇಳ್ದಾಗ ಮಾಡಿಕೊಡ್ತೀನಿ, ಇಲ್ಲ ಅಂದರೆ ಇಲ್ಲ. ಮನೆಗೆ ನನ್ನ ಬರ್ತಡೇ ಬಂತು ಅಂದರೆ ಕೆಲವೊಂದು ಸಲ ಮಾಡ್ಕೊಳ್ತೀನಿ, ಇನ್ನೊಂದೊಂದು ಸಲ ನಾನು ಹೊರಗಡೆಯಿಂದನೇ ತರಿಸ್ಕೊಂಡು ಬಿಡ್ತೀನಿ. ಹಾಗೆಯೇ ವಿಪ್ಪಿಂಗ್ ಕ್ರೀಮು ಕೂಡ ಅಷ್ಟೇ, ಮೊದಲು ಸಿಗ್ತಾ ಇರಲಿಲ್ಲ. ನನ್ನ ನನ್ನ ಮಗಳ ಫ್ರೆಂಡ್ ಇದ್ದಾರಲ್ಲ, ಅವ್ರು ಅವರಮ್ಮ ಬಂದುಬಿಟ್ಟು ನನಗೆ ಈ ಥರ ಇಲ್ಲೇ ಸಿಗುತ್ತೆ ನಿಯರ್ ನಿಮ್ಮ ಮನೆ ಹತ್ರನೇ ಅಂತ ಅಂದರು. ಸರಿ, ಅಲ್ಲಿಂದ ಹೋಗಿ ತರಿಸ್ಕೊಳ್ತೀನಿ. ಇವಾಗಂತೂ ನನಗೆ ವಿಪ್ಪಿಂಗ್ ಕ್ರೀಮ್ ಯಾವಾಗ ಬೇಕೋ ಆವಾಗ ತರಿಸ್ಕೊಳ್ಬೋದು. ಹಾಗೆಯೇ ಒಂದು ಕಪ್ಪಷ್ಟು ವಿಪ್ಪಿಂಗ್ ಕ್ರೀಮ್ಗೆ ಸ್ವಲ್ಪ ಶುಗರ್ ಕಮ್ಮಿ ಇತ್ತು, ಅಂದರೆ ಸ್ವೀಟ್ನೆಸ್ ಕಮ್ಮಿ ಇತ್ತು ಅದರಲ್ಲಿ ಅನ್ನೋದಕ್ಕೋಸ್ಕರ ಒಂದು ಎರಡು ಟೀ ಸ್ಪೂನಷ್ಟು ಶುಗರ್ ಪೌಡರ್ ಹಾಕ್ಕೊಂಡು ಚೆನ್ನಾಗಿ ಬೀಟ್ ಮಾಡಿಕೊಂಡ್ರೆ ಆಯಿತು. ಅದ್ರ ಮೇಲೆ ಸ್ವಲ್ಪ ಚಾಕ್ಲೇಟ್ ಫ್ಲೇವರ್ದು ಎಸೆನ್ಸ್ ಬರುತ್ತಲ್ಲ, ಅದನ್ನು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಯಾಕಂದರೆ ಅವ್ರು ಕೇಳಿರೋದು ಚಾಕ್ಲೇಟ್ ಫ್ಲೇವರ್ ಆಗಿರೋದ್ರಿಂದ ಚಾಕ್ಲೇಟ್ ಎಸೆನ್ಸ್ ಹಾಕ್ಕೊಂಡು ಚೆನ್ನಾಗಿ ಬೀಟ್ ಮಾಡಿ ಇಟ್ಕೊಂಡಿದ್ದೀನಿ. ಆನಂತರ ಒಂದು ಲೇಯರ್ಗೆ ನಾನು ಶುಗರ್ ಸಿರಪು, ನಾರ್ಮಲಾಗಿ ಶುಗರ್ ಪೌಡರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಕ್ಲೀನಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡೋಂಗೆ ಹಾಕ್ಕೊಂಡ್ರೆ ಆಯಿತು. ಆನಂತರ ಒಂದು ಲೇಯರ್ ವಿಪ್ಪಿಂಗ್ ಕ್ರೀಮು, ಸ್ವಲ್ಪ ಚಾಕೋ ಚಿಪ್ಸ್ ಹಾಕಿದ್ದೀನಿ. ತಿನ್ನುವಾಗ ಒಂದು ಸ್ವಲ್ಪ ಚಾಕ್ಲೇಟ್ ಚಾಕ್ಲೇಟ್ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ ಎಲ್ಲನೂ ಹಾಕಿ ಕ್ಲೀನಾಗಿ ಕ್ರೀಮೆಲ್ಲ ಹಾಕಿದ ನಂತರ ಒನ್ ಅವರ್ ಅಥವಾ ಒಂದು ಒಂದೂವರೆ ಅವರು ಫ್ರಿಡ್ಜಲ್ಲಿ ಇಟ್ಟು ಆನಂತರ ಇದಕ್ಕೆ ಡೆಕೋರೇಟ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ತುಂಬ ಹಳೆ ವಿಡಿಯೋಸಲ್ಲೆಲ್ಲ ನೋಡೇ ಇರ್ತೀರ ನನ್ನ ಹಳೆ ಸಬ್ಸ್ಕ್ರೈಬರ್ ಆಗಿದ್ದರೆ, ಹೊಸಬ್ರಾಗಿದ್ದರೆ ಗೊತ್ತಾಗಲ್ಲ ಅಂದ್ಬಿಟ್ಟು ನಾನೀಗೊಂದು ಸಿಂಪಲ್ಲಾಗಿ ತೋರಿಸಿದ್ದಷ್ಟೇ. ಇದನ್ನೇ ನಾನು ತುಂಬ ಕ್ಲೀನಾಗಿ ಡೆಕೋರೇಷನ್ ಎಲ್ಲ ಮಾಡೋದು ತೋರಿಸಿದ್ರೆ ತುಂಬ ಲೆಂತಿ ಆಗೋಗುತ್ತೆ, ತುಂಬ ನಿಮಗೂ ಕೂಡ ಬೋರ್ ಆಗುತ್ತೆ. ನಾನು ಇನ್ನೊಂದು ಸಲ ಸಪ್ರೇಟಾಗಿ ಕೇಕ್ ವಿಡಿಯೋ ಹಾಕ್ತೀನಿ. ಹಾಗೆಯೇ ಯಾವ ಥರ ಕೇಕ್ ಬೇಕು ವಿಡಿಯೋ ಅಂದ್ಬಿಟ್ಟು ಕಮೆಂಟ್ ಹಾಕಿ, ಖಂಡಿತವಾಗ್ಲೂ ಆ ಕೇಕ್ ವಿಡಿಯೋನ ನಾನು ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೊತೆ. ಹಾಗೆಯೇ ಸಿಂಪಲ್ಲಾಗಿ ಡೆಕೋರೇಟ್ ಮಾಡ್ಕೊಳ್ತೀನಿ, ಯಾಕಂದರೆ ಅವ್ರಿಗೆ ತುಂಬ ಕ್ರೀಮೆಲ್ಲ ಅಷ್ಟು ಇಷ್ಟ ಆಗಲ್ಲ. ಅದಕ್ಕೋಸ್ಕರ ನಾನು ಲಾಸ್ಟ್ ಟೈಮ್ ನ್ಯೂ ಇಯರ್ಗೆ ಒಬ್ಬರು ಕಂಪ್ನಿ ಅಂದರೆ ಒಂದು ಕಂಪ್ನಿಗೆ ಕೇಳಿದರು, ಒಂದು ಮೂರು ಕೆ ಜಿ ಕೇಕೇನೋ ಕೇಳಿದರು ಅಂತ ಅನಿಸುತ್ತೆ. ಆ ಆ ಕೇಕ್ನ ನಾನು ನ್ಯೂ ಇಯರ್ ಟೈಮಲ್ಲಿ ಮಾಡಿದ್ದೆ. ಅವ್ರಿಗೆ ತುಂಬ ಇಷ್ಟ ಆಗಿಬಿಟ್ಟು ಮತ್ತೆ ಅವ್ರು ನನ್ನ ಹತ್ರ ಚಿಕ್ಕದಾಗಿ, ಅಂದರೆ ಅವ್ರ ಅಪ್ಪ ಅಮ್ಮಂದು ಆ್ಯನಿವರ್ಸರಿ ಇತ್ತು, ಮಾಡಿಸ್ಕೊಂಡೋದ್ರು. ತುಂಬ ಇಷ್ಟಪಟ್ಟು ಕೂಡ ಅವ್ರು ಯಾವಾಗಲೂ ಅಷ್ಟೇ ಕೇಕ್ನ ತುಂಬ ಇಷ್ಟಪಟ್ಟು ಕೇಳ್ತಾ ಇರ್ತಾರೆ. ಸರಿ, ಇದೆಲ್ಲ ಮುಗಿಸ್ಕೊಂಡು ಸ ಕೆಲಸ ಎಲ್ಲ ಆಗಿ ಅಡುಗೆ ಮನೆ ಕ್ಲೀನ್ ಆಗಿದ ನಂತರ ಸಂಜೆ ಮೇಲೆ ನನ್ನ ಹಸ್ಬೆಂಡ್ ಕೇಕ್ ತಂದರು. ನಾನಂದೆ ನಾನೇ ಮಾಡಿದ್ದೆ ಅಂತ, ಪರವಾಗಿಲ್ಲ ಅಂದ್ಬಿಟ್ಟು ಇವಾಗ ಕೇಕ್ ಕಟ್ ಮಾಡ್ತಾಯಿದ್ದಾರೆ. ಅವ್ರ ತಂದೆ ಬರ್ತಡೇ ಆಗಿರೋದ್ರಿಂದ ಪ್ರತಿ ವರ್ಷ ತುಂಬ ಸಿಂಪಲಾಗಿ ಈ ಥರ ಮಾಡ್ಕೊಳ್ತೀವಿ ಅಷ್ಟೇ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆದಷ್ಟು ಇನ್ನೂ ಹೆಚ್ಚೆಚ್ಚು ವಿಡಿಯೋ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ನಿಮಗೆ ಯಾವ ಥರ ವಿಡಿಯೋ ಬೇಕು ಅಂತಲೂ ಕಮೆಂಟ್ ಮಾಡಿ. ಆದಷ್ಟು ಬೇಗ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.